ಬರ ಕುತ್ಕೊಳ್ಳಿ ರೀ. ಇವನು ಏನ್ ಮಾಡಿದಾನೆ ಅಂತ ಇವ್ನು ಸ್ಟೇಷನ್ ಕರ್ಕೊಂಡ್ ಬಂದಿದ್ರೆ ಹೇಳಿ.
ಅಯ್ಯೋ ಸರ್, ಅದ್ ಯಾವ ಬಾಯಿ.
ಸರ್, ನಾನು ಹೇಳ್ತೀನಿ ಸರ್.
ಹಾ, ಹೇಳು.
ಸರ್, ತಂಡ ಹತ್ತೈತೆ ಅಂತೇಳಿ ಬೆಂಕಿ ಕಾಸ್ಕೊಳ್ ತಪ್ಪೇನ್ರಿ?
ತಪ್ಪಲ್ಲ ಅಲ್ರಿ, ಚಳಿಗಾಲದಲ್ಲಿ ಬೆಂಕಿ ಕಾಯಿಸ್ಕೋತಾರೆ, ಅಷ್ಟಕ್ಕೆ ಅವನಾದ್ರೂ ಸ್ಟೇಷನ್ ಕರ್ಕೊಂಡ್ ಬರ್ತಾರಾ?
ಎಲ್ ಕಾಯಿಸ್ಕೊತಿದ್ದ ಅಂತ ಒಂಚೂರು ಕೇಳಿ ಸರ್.
ಎಲ್ಲಿ ಕಾಯಿಸ್ಕೋತಿದ್ದಪ್ಪ?
ಪೆಟ್ರೋಲ್ ಬಂಕಿಗೆ ಉರಿ ಹಚ್ಚಿ ಕಾಸ್ಕೊಳತ್ತೀನಿ.
ಪೆಟ್ರೋಲ್ ಬಂಕಲ್ಲಿ ಯಾವನಾದ್ರೂ ಚಳಿ ಕಾಯಿಸ್ಕೊಂತಾನಲ್ಲಿ ಡಮ್ ಡಮ್ ಏ ಡಮ್ ಡಮ್ ಅಂತ ಸತ್ತೋಗ್ಬಿಡ್ತೀಯ ಬೈಲೆ.
ಓ
ಇನ್ನೇನ್ರಿ ಮಾಡಿದೆ ನಾನು?
ಅಯ್ಯೋ ಸರ್, ಅದ್ ಯಾವ ಬಾಯ್.
ನಾನು ಹೇಳ್ತೀನಿ ಸರ್. ಸರ್, ಮಕ್ಕಳನ್ನ ಆಟೋದಲ್ಲಿ ಕರ್ಕೊಂಡು ಹೋಗೋದ್ ತಪ್ಪ ಸರ್?
ಅಲ್ರಿ, ಸ್ಕೂಲ್ ಬಿಟ್ಟ ತಕ್ಷಣ ಮಕ್ಕಳನ್ನ ಆಟೋದಲ್ಲಿ ಕರ್ಕೊಂಡ್ ಬಂದಿದ್ದಾನೆ, ಅಷ್ಟಕ್ಕೆ ಅವನಾದ್ರೂ ಸ್ಟೇಷನ್ ಕರ್ಕೊಂಡ್ ಬರ್ತಾನೇನ್ರಿ?
ಸರ್, ಹೆಂಗ್ ಕರ್ಕೊಂಡ್ ಹೋಯ್ತಿದ್ದ ಅಂತ ಒಂಚೂರು ಕೇಳಿ ಸರ್.
ಹೆಂಗ್ ಕರ್ಕೊಂಡ್ ಬರ್ತಿದ್ದಪ್ಪ?
ಅವು ಹಠ ಮಾಡತ್ತಿದೆ ಅಂತೇಳಿ ಬಾಯಾಗ ಅರಿವಿ ತುರಿ ಕರ್ಕೊಂಡು ಹೊಂಟೀನ್ರಿ.
ಏ ಕಿಡ್ನಾಪ್ ಅಂತ ಕಣ ಅದನ್ನ.
ಏ, ನಮ್ ಬಸ್ಸದಾಗ ಪಿಕಪ್ ಡ್ರಾಪ್ ಅಂತ.
ಪಿಕಪ್. ಅರೆ, ಇನ್ನೇನ್ರಿ ಮಾಡಿದೆ ನಾನು?
ಅಯ್ಯೋ ಸರ್, ಅದ್ ಯಾವ ಬಾಯ್.
ಸರ್, ನಾನು ಹೇಳ್ತೀನಿ ಸರ್.
ಏನು?
ಸರ್, ಬ್ಯಾಂಕ್ ಅಲ್ಲಿ ಸಾಲ ತಗೋತಪ್ಪ ಸರ್?
ರೈ DC, bank ಅಲ್ಲಿ ಸಾಲ ತಗೊಂಡ್ರೆ ಯಾವನಾದ್ರೂ ಸ್ಟೇಷನ್ ಕರ್ಕೊಂಡ್ ಬರ್ತಾನೇನ್ರಿ?
ಯಾವ ಬ್ಯಾಂಕು ಅಂತ ಒಂಚೂರು ಕೇಳಿ ಸರ್.
ಯಾವ ಬ್ಯಾಂಕು?
ಅದು ರಾತ್ರಿ ಹೊತ್ತು ಹೋಗಿನ್ರಿ, ಯಾವ ಬ್ಯಾಂಕ್ ಅಂತ ಗೊತ್ತಾಗಿಲ್ಲ.
ಏ ದರೋಡೆ ಅಂತ ಕಣ ಅದನ್ನ.
ಏ, ನಾವ್ ಸಾಲ ಅಂತೀವಿ ಅದನ್ನ.
ಸಾಲ ಬರೇ ಬರೇ ಇಲ್ಲಿ. ನಿನ್ನ ಹೆಸರೇನು?
ಅದಿರ್ಲಿ ಸರ್, ನಿಧಿಯಲ್ಲಿ ಕೇಳಿ ಸರ್.
ನಿಧಿಯಲ್ಲಿ ನಿಧಿ.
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 ಹಾ.
ನಿಧಿ.
ನಿಧಿಯಲ್ಲಿ.
ಅಲ್ಲಿ ಅಲ್ಲಿ.
ಏ, ನಿಧಿ ಅಂದ್ರೆ ಅವರೆಲ್ಲ ಕಣಲೇ. ನಿಧಿ ನಿಧಿ, ದುಡ್ಡು ದುಡ್ಡು ಎಲ್ಲಿ?
ದುಡ್ಡು.
ಬಾರಲ್ಲಿ. ನಿನ್ನ ಹೆಸರೇನು?
ಬರ್ಕಳಿ.
ಬರ್ಕೊಳ್ಳಿ ಸರ್, ಹೇಳ್ತಾನೆ.
ಹಾ, ಹೇಳಿ.
ಬರ್ಕಳಿ.
ಬರ್ಕಂತ ಇದೀನಿ ಹೇಳು.
ಬರ್ಕಳಿ.
ಏಯ್, ಬರ್ಕೊಂತ ಇದೀನಿ, ನಿನ್ನ ಹೆಸರೇನು ಹೇಳು?
ನನ್ನ ಹೆಸರೇ ಬರ್ಕಳಿ.
ನಿನ್ನ ಹೆಸರೇ ಬರ್ಕೊಳ್ಳಿ. ನಿಮ್ಮ ಅಪ್ಪನ ಹೆಸರು?
ನಿಂತ್ಕೊಳ್ಳಿ.
ನಿಂತ್ಕೊಂಡಿದೀನಿ ಹೇಳು.
ನಿಂತ್ಕೊಳ್ಳಿ.
ನಿಂತ್ಕೊಂಡಿದೀನಿ ಹೇಳು.
ಏ, ನಿಂತ್ಕೊಳ್ಳಿ.
ಏ ನಿಂತ್ಕೊಂಡಿದ್ದೀನಿ, ನಿಮ್ಮ ಅಪ್ಪನ ಹೆಸರು ಏನು ಹೇಳು?
ನಮ್ಮ ಅಪ್ಪನ ಹೆಸರೇ ನಿಂತ್ಕೊಳ್ಳಿ.
ನಿನ್ನ ಹೆಸರು ಬರ್ಕೊಳ್ಳಿ, ನಿಮ್ಮ ಅಪ್ಪನ ಹೆಸರು ನಿಂತ್ಕೊಳ್ಳಿ. ನಿಮ್ಮ ಅವನ ಹೆಸರು?
ಕೂತ್ಕೊಳ್ಳಿ.
ಗೊತ್ತಾಯ್ತು, ನಿಮ್ಮ ಅವನ ಹೆಸರು ಕೂತ್ಕೊಳ್ಳಿ.
ಹ್ಮ್ ಹ್ಮ್.
ಹಾ.
ಕೂತ್ಕೊಳ್ಳಿ ಹೇಳ್ತೀನಿ.
ಹಾ, ಕೊಟ್ಟ ಸರ್ ನಿಮ್ಗೆ ಬಿಸ್ಕೆಟ್.
ಹಾ, ಹೇಳು.
ಕೂತ್ಕೊಳ್ಳಿ ಹೇಳ್ತೀನಿ.
ಹೇಳು.
ಏ, ಕೂತ್ಕೊಳ್ಳಿ ಹೇಳ್ತೀನಿ.
ಏ ನಿಮ್ಮ ಅವನ ಹೆಸರು ಎಲ್ಲೋ ಹೇಳ್ತಿದ್ದೆ ಹೇಳು.
ನಮ್ಮ ಅವ್ವನ ಹೆಸರೇ ಕೂತ್ಕೊಳ್ಳಿ ಹೇಳ್ತೀನಿ.
ನಿನ್ನ ಹೆಸರು ಬರ್ಕೊಳ್ಳಿ, ನಿಮ್ಮ ಅಪ್ಪನ ಹೆಸರು ನಿಂತ್ಕೊಳ್ಳಿ, ನಿಮ್ಮ ಅವನ ಹೆಸರು ಕೂತ್ಕೊಳ್ಳಿ ಹೇಳ್ತೀನಿ ಅಂತ. ಲೇ ನಿನ್ನ ಎಂತ ಲೇ ಬರಲಿ, ನಿನ್ನ ಎಂತ ಕಿತ್ತೋಗಿರಪ್ಪ. ಆಮೇಲೆ ನೋಡು, ದುಡ್ಡು ಎಲ್ಲಿಟ್ಟಿದ್ದೆ ಹೇಳ್ಬಿಡು. ನನ್ಗೆ BP ಬರ್ಸ್ಬೇಡ. ನಾನು ಕಚ್ಚಡ ನನ್ ಮಗ, ಕಂತಿನ ನನ್ ಮಗ, ನಾಯಿ ನನ್ ಮಗ, ತೊಟ್ಟಿ ನನ್ ಮಗ.
ಓ ಹೌದು ಸರ್, ಕರೆಕ್ಟು. ನೀವು ಬರ್ಬೇಕಾದ್ರೆ ಅವ್ರೆಲ್ಲ ಅದನ್ನ ಮಾತಾಡಕತ್ತಿದ್ರ.
ಏ ನಾನ್ SI ಕಣೋ. ನೋಡು, ನಿನ್ನ ಆಮೇಲೆ ವಿಚಾರಿಸ್ಕೊತೀನಿ, ಈ ಡ್ಯಾನ್ಸ್ ಮುಗಿಲಿ, ಓಕೆನಾ?
ಓ,
ದುಡ್ಡು ಎಲ್ಲಿಟ್ಟಿದ್ದೆ ಅಂತ ಹೇಳ್ಬೇಕು.
ಹೇಳ್ತೀನಿ.
ನಡಿ.